ಯಾರ್ದು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, gruhalakshmi ದುಡ್ಡು ಬಂದಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೌದ್ರಿ, gruhalakshmi ಹಣ ನಿಮ್ಗಿನ್ನೂ ಬಂದಿಲ್ವಾ? ಬರ್ಲಿ, ಬರ್ಬೇಕು ಅಂತಾನೆ ನಾನಿವಾಗ ನಿಮ್ಗೆ ಮಾಹಿತಿನ ತಗೊಂಡ್ ಬಂದಿರೋದು. ನಾನ್ ಹೇಳುವಂತ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ನಮಸ್ಕಾರ ಎಲ್ಲರಿಗೂ, welcome back to my channel info with Swathi. ನಾನು ನಿಮ್ಮ swathi. ಸೊ ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, gruhalakshmi ಹಾಗೆ annabhagayada ಒಂದಷ್ಟು ವಿಚಾರನ ನಿಮ್ಮೊಟ್ಟಿಗೆ ಇವತ್ತು ಮಾತಾಡೋಣ ಅಂತ ಹೇಳಿ ಬಂದಿರುವಂತದ್ದು. ಸೊ gruhalakshmi ಹಣ ತುಂಬಾ ಜನಕ್ಕೆ ಬಂದೇ ಇಲ್ಲ, ಕರೆಕ್ಟ್ ಅಲ್ವಾ? ಆ ಜಾನ್ವರಿಯಿಂದ, ಈಗ ಆಲ್ರೆಡಿ ನಾವು ಮಾರ್ಚ್ ಅಲ್ಲಿ ಇದೀವಿ, ಜಾನ್ವರಿಯಿಂದ ತುಂಬಾ ಜನಕ್ಕೆ ಹಣ ಬಂದಿಲ್ಲ. ಏನಕ್ಕೆ ಬಂದಿಲ್ಲ ಅಥವಾ annabhagya ಅದು ಪೆಂಡಿಂಗ್ ಅಮೌಂಟ್ಗಳು ನಮ್ಗೆ ಯಾವಾಗ ಬರುತ್ತೆ, ಕರೆಕ್ಟ್ ಆಗಿ ನಮ್ಗೆ ದಿನಾಂಕಗಳು ಎಲ್ಲೂ ಘೋಷಣೆ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಕಂಪ್ಲೇಂಟ್ಸ್ಗಳು ಎಲ್ಲ ಕಡೆಯಿಂದಾನು ಬರ್ತಾ ಇರುವಂತದ್ದು. ಸೊ ಇದಕ್ಕೆಲ್ಲಾನು ಫೈನಲ್ ಆಗಿ ಒಂದು ಫುಲ್ ಸ್ಟಾಪ್ ಇಡ್ಬೇಕು ಅಂತ ಹೇಳಿ ಸರ್ಕಾರ ಕೊನೆಗೂ ಒಂದು ಘೋಷಣೆನ ಮಾಡಿದ್ದಾರೆ. ಏನಿ ಘೋಷಣೆ ಅಂತ ಹೇಳಿದ್ರೆ, ಜಾನ್ವರಿ ತಿಂಗಳಲ್ಲಿ ಆ ಏನು ಹಣ ಯಾರೆಲ್ಗ ರಿಲೀಸ್ ಆಗ್ಲಿಲ್ಲ. ಅವ್ರು ಹೇಳಿದ್ರು ಒಂದು ತಿಂಗಳು ನಾವು ಹೋಲ್ಡಲ್ಲಿ ಇಟ್ಟಿದ್ವಿ due to some technical issues ಅಂತ ಹೇಳಿದ್ರು. ಆದ್ರೆ ಇವಾಗ ಜಾನ್ವರಿ ತಿಂಗಳದು ಹಣ ಇನ್ನೂ ಬಂದಿಲ್ಲ. ಜಾನ್ವರಿದು ಫೆಬ್ರವರಿಗೆ ಬರುತ್ತೆ, ಫೆಬ್ರವರಿದು ಮಾರ್ಚಿಗೆ ಬರುತ್ತೆ, ಕರೆಕ್ಟ್ ಅಲ್ವಾ? ಇವಾಗ ಸಂಬಳ ಹೇಗೆ ತಗೋತೀರಾ ನೀವು ಅದೇ ತರನೇ ಇದು ಬರುವಂತದ್ದು ಲೆಕ್ಕಾಚಾರದಲ್ಲಿ. ಸೊ ಜಾನ್ವರಿ ತಿಂಗಳದು ಹಣ ಹಾಗೆ ಫೆಬ್ರವರಿ ತಿಂಗಳದು ಹಣ ಈ ಮಾರ್ಚ್ ತಿಂಗಳಿಗೆ ನಿಮ್ಗೆ ಹಣ ಬರುತ್ತೆ. ಸೊ ಹಳೆ ದುಡ್ಡು ಜಾನ್ವರಿಯಿಂದ ಏನೆಲ್ಲ ಹೋಲ್ಡ್ ಅಲ್ಲಿ ಇಟ್ಟಿದ್ರು ಸರ್ಕಾರ, ಆ ಹಣ ನಿಮ್ಗೆ ಮಾರ್ಚ್ಗೆ ಬರುತ್ತೆ. ಸೊ ಮಾರ್ಚ್ ಆಲ್ರೆಡಿ ಐದು ಆರು ಏಳಕ್ಕೆ ರಿಲೀಸ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಜನಕ್ಕೆ ಈ ಒಂದು ಹದಿನೈದನೇ ತಾರೀಕು ಒಳಗಡೆ ಈ ಹಣ ಪ್ರತಿಯೊಬ್ಬರಿಗೂ ಬರುತ್ತೆ. ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಇಷ್ಟೆಲ್ಲ ಆಗಿದೆ ಅಂತ ಹೇಳಿ ಸರ್ಕಾರ ತಿಳಿಸಿರುವಂತದ್ದು. ಹಾಗೇನೆ annabhagayada ವಿಚಾರವಾಗಿ ಮಾತಾಡೋದಾದ್ರೆ, annabhagya ಕೂಡ ನಿಮಗೆ ಒಂದು ತಿಂಗಳು ಹೋಲ್ಡ್ ಆಗಿತ್ತು, ಬಂದಿರ್ಲಿಲ್ಲ. ರೇಷನ್ ಏನೋ ಕೊಡ್ತಾ ಇದ್ದಾರೆ, ಬಟ್ ಅಮೌಂಟು ಬರ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಇರುವಂತದ್ದು. ಸೊ ಹಾಗಾಗಿ ಇದು ಕೂಡ ನಿಮ್ಗೆ ಎಷ್ಟೆಲ್ಲ ಅಮೌಂಟ್ಗಳು ಪೆಂಡಿಂಗ್ ಇತ್ತು ಈ ಮಾರ್ಚ್ ತಿಂಗಳಲ್ಲಿ ಪ್ರತಿಯೊಬ್ಬರಿಗೂ ಸೆಟಲ್ಮೆಂಟ್ ನ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ತಿಳಿಸಿರುವಂತದ್ದು. ಹಾಗಾಗಿ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. annabhagya ಹಾಗೆ gruhalakshmi ಯೋಜನೆಯ ಹಣ ಏನೆಲ್ಲ ಪೆಂಡಿಂಗ್ ಇದೆ ಈ ಮಾರ್ಚ್ ತಿಂಗಳೊಳಗಡೆ ನಿಮಗೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುವಂತದ್ದು. ಸೊ ಒಂದು ಕ್ಲಾರಿಫಿಕೇಶನ್ ಜೊತೆಗೆ annabhagya ಜೊತೆಗೆ ನಿಮ್ಗೆ gruhalakshmiಯ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೇನೆ ಈಗ gruhalakshmi ಹಣ ಮೊದಲನೇ ಕಂತಿನಿಂದ ಯಾರಿಗೆಲ್ಲ ಬಂದಿಲ್ಲ ಇಂಥವರಿಗೆ ಒಂದು ಸುಲಭವಾಗಿರುವಂತ ಮಾರ್ಗನ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ತುಂಬಾ ಜನರ ಒಂದು ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಇ ಕೆ ವೈ ಸಿ ಆಗಿಲ್ಲ, ಹಾಗೇನೆ aadhar card ಮತ್ತೆ ರೇಷನ್ ಕಾರ್ಡು ಲಿಂಕ್ ಆಗಿಲ್ಲ, ನಿಮ್ಮ ಬ್ಯಾಂಕಲ್ಲಿ ತಪ್ಪು ಮಾಹಿತಿಗಳನ್ನ ಕೊಟ್ಟಿರೋದು, ಈ ರೀತಿಯಾಗಿರುವಂತ ಹತ್ತು ಹಲವಾರು ರೀಸನ್ಸ್ಗಳು ಇರುವಂತದ್ದು. ಸೊ ಈಸಿಯೆಸ್ಟ್ ವೇ ಏನು ಅಂತ ಹೇಳಿದ್ರೆ, ನಿಮ್ಮ ಅಕೌಂಟ್ನ ಪೋಸ್ಟ್ ಆಫೀಸ್ನಲ್ಲಿ ತೆಗೀರಿ ಅಂತ ಹೇಳಿ. ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಯಾರೆಲ್ಲ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ನ ತೆಗ್ದಿದ್ದೀರಾ ಅಂತವರಿಗೆ ಹಣ ಆದಷ್ಟು ಬೇಗ ಅಕೌಂಟಿಗೆ ಕ್ರೆಡಿಟ್ ಕೂಡ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನೀವು ಪೋಸ್ಟ್ ಆಫೀಸ್ನಲ್ಲಿ ನಿಮ್ಮ ಹೊಸದಾಗಿ ಒಂದು ಖಾತೆನ ಓಪನ್ ಮಾಡಿದ್ರೆ ನಿಮಗೆ ಯಾವ್ದೆಲ್ಲ ಅಮೌಂಟ್ಗಳು ಪೆಂಡಿಂಗ್ ಇತ್ತು ಅಥವಾ ಯಾವ್ದಾದ್ರು ಬ್ಯಾಲೆನ್ಸ್ಗಳಿತ್ತು ಅಂತ ಹೇಳಿದ್ರೆ ನಿಮ್ಗೆ ಆ ಹಣ ರಿಲೀಸ್ ಆಗುತ್ತೆ. ಸೊ ಹಾಗಾಗಿ ನೀವು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ನ ತೆಗೆಯೋದು ಬಹಳ ಉತ್ತಮ. ಯಾಕಂದ್ರೆ ತುಂಬಾ ಡಾಕ್ಯುಮೆಂಟೇಶನ್ಸ್ ಇರಲ್ಲ ಅಥವಾ ನಮ್ಮ ಬ್ಯಾಂಕ್ಗಳಲ್ಲಿ ಇರುವಂತ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೂ ಇರೋದಿಲ್ಲ. ಯಾಕಂದ್ರೆ ಪೋಸ್ಟ್ ಆಫೀಸು ನಮ್ಮ ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿರುವಂತದ್ದು. ಸೊ ಹಾಗಾಗಿ ನಿಮ್ಗೆ ಏನೇ ಹಣ ಆಗಿರ್ಬೋದು, ಪೆಂಡಿಂಗ್ ಅಮೌಂಟ್ಗಳಾಗಿರ್ಬೋದು ಅಥವಾ ಯಾವ್ದಾದ್ರು ಮುಂದೆ ಲೋನ್ಗಳಾಗಿರ್ಬೋದು, ನಿಮ್ಗೆ ಪೋಸ್ಟ್ ಆಫೀಸ್ನಲ್ಲಿ ಖಂಡಿತವಾಗ್ಲೂ ಬಹಳಷ್ಟು ಲಾಭಕಾರಿಯಾಗಿರುವಂತ ಒಂದಷ್ಟು ವಿಚಾರಗಳು ನಮ್ಗೆ ಪೋಸ್ಟ್ ಆಫೀಸ್ನಲ್ಲಿ ಸಿಗುತ್ತೆ. ಹಾಗಾಗಿ ಇವತ್ತೇ ಹೋಗಿ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ಹೋಗಿ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ನ ತೆಗೀರಿ, ಖಂಡಿತವಾಗ್ಲೂ ಹಣ ಬರುತ್ತೆ. ಸೊ ಆಪ್ಷನ್ ಎರಡು ಏನು ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ಏನು ಫುಡ್ ಆಫೀಸ್ಗಳಿಗೆ ಭೇಟಿ ನೀಡಿ ಅಂತ ಹೇಳಿ ಪ್ರತಿ ಸತಿನೂ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಪೋಸ್ಟ್ ಇದು ಫುಡ್ ಆಫೀಸ್ಗೆ ಭೇಟಿ ನೀಡಿ, ನೀವು aadhar card ಮತ್ತೆ ನಿಮ್ಮ gruhalakshmiಗೆ ಹಾಕಿದಾಗ ಅಪ್ಲಿಕೇಶನ್ ಏನ್ ಕೊಟ್ಟಿರ್ತಾರೆ ಇದನ್ನ ತಗೊಂಡು ಹೋಗಿ ನೀವು ಅವರಿಗೆ ಈ ರೀತಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಅವರು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ, ನಿಮ್ಮ ಬ್ಯಾಂಕಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಬ್ಯಾಂಕಿನಿಂದ ಡೈರೆಕ್ಟ್ ಆಗಿ ನಿಮಗೆ ಹಣ ಯಾಕೆ ಬಂದಿಲ್ಲ, ಏನ್ ಇಶ್ಯೂ ಆಗಿದೆ ಅಂತ ಹೇಳಿ ನಿಮ್ಗೆ ಸಾಲ್ವ್ ನ ಮಾಡ್ಕೊಡ್ತಾರೆ. ಸೊ ಎರಡು ಅವಕಾಶಗಳು ನಿಮ್ಗಿರುವಂತದ್ದು. ಹಾಗೆ ಮೂರನೇದು aadhar card ಅಪ್ಡೇಟ್ ಆಗಿರ್ಬೇಕು. ಸೊ ನಾನು ಹೇಳ್ತಾ ಇರ್ತೀನಿ ಪ್ರತಿಯೊಂದು ವಿಡಿಯೋದಲ್ಲಿ ಹತ್ತು ವರ್ಷಕ್ಕಿಂತ ಕೆಳಗಡೆ ಇರೋರ್ದು ಅಪ್ಡೇಟ್ ಆಗ್ಬೇಕು ಅಂತ ಹೇಳಿ. ದಯವಿಟ್ಟು ಅಪ್ಡೇಟ್ ನ ಮಾಡ್ಸಿಲ್ಲ ಅಂತ ಹೇಳಿದ್ರು ಇದಕ್ಕೂ ಹೊಡೆತ ಬೀಳತ್ತೆ. ಸೊ ಇದನ್ನು ಅಪ್ಡೇಟ್ ಇಟ್ಕೊಳ್ಳಿ. ಸೊ ಈ ಮೂರು ಆಪ್ಷನ್ಗಳನ್ನ ನೀವು ಬಳಕೆ ಮಾಡ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ gruhalakshmi ಹಣ ಹಾಗೇನೆ annabhagayada ಹಣಗಳು ಏನೆಲ್ಲ ಪೆಂಡಿಂಗ್ ಅಮೌಂಟ್ಗಳಿದಾವೆ ಎಲ್ಲಾನು ರಿಲೀಸ್ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನ್ ಅನಿಸ್ತು, ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.